ದದಾನಾ ಕರಪದ್ಮಾಭ್ಯಾಂ ಅಕ್ಷಮಾಲಾ ಕಮಂಡಲು ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನುತ್ತಮ. ಸರ್ವರಿಗೂ ಶರನ್ನವರಾತ್ರಿಯ ಶುಭಾಶಯಗಳನ್ನು ಕೋರುತ್ತಾ, ಈ ನವರಾತ್ರಿಯನ್ನು ನಾವು ಯಾಕಾಗಿ ಆಚರಿಸ್ತೇವೆ, ನವರಾತ್ರಿ ಅಂತ ಕರೆಯುವಂತಹ ಕಾರಣ ಏನು, ಅದರ ಹಿನ್ನೆಲೆ ಏನು ಅಂತ ನಾವು ಮೊದಲು ತಿಳ್ಕೋಬೇಕಾಗ್ತದೆ. ಭಗವಂತನ ಶಕ್ತಿ ಸ್ವರೂಪಿಣಿಯಾದಂತಹ ಮಹಾಲಕ್ಷ್ಮಿ, ಮಹಾಸರಸ್ವತಿ ಹಾಗೂ ಮಹಾಚಂಡಿಕಾ ಅಥವಾ ಮಹಾದುರ್ಗಾ ಅಂತ ಕೂಡ ನಾವು ಕರೀತಾ ಹೋಗ್ತೇವೆ. ಆ ರೂಪಗಳನ್ನು ನಾವು ಒಂಬತ್ತು ನವರಾತ್ರಿಯ ದಿನಗಳಲ್ಲಿ ಮೊದಲ ಮೂರು ದಿನ ಮಹಾಲಕ್ಷ್ಮಿಯ ಅವತಾರದಲ್ಲಿ, ನಂತರದ ಮೂರು ದಿನ ಮಹಾಸರಸ್ವತಿ ಹಾಗೂ ಕೊನೆಯ ಮೂರು ದಿನಗಳಲ್ಲಿ ಮಹಾದುರ್ಗಾ ಅವತಾರವನ್ನು ನಾವು ಆ ಸ್ವರೂಪಗಳನ್ನು ಪೂಜಿಸ್ತಾ ಹೋಗ್ತೇವೆ. ಆ ಕಾರಣಕ್ಕಾಗಿ ನವರಾತ್ರಿ ಅಂತ ಒಂಬತ್ತು ದಿನಗಳ ಕಾಲ ನಡೆಯುವಂತಹ ಆರಾಧನೆ. ಮೊದಲನೆಯದಾಗಿ ಪ್ರಥಮಂ ಶೈಲಪುತ್ರಿಂ ಚ ದ್ವಿತೀಯಂ ಬ್ರಹ್ಮಚಾರಿಣಿ. ಮೊದಲನೆಯ ದಿನ ಶೈಲಪುತ್ರಿಯ ಆರಾಧನೆ, ನಂತರದ ದಿನದಲ್ಲಿ ಬ್ರಹ್ಮಚಾರಿಣಿ. ಶೈಲಪುತ್ರಿಯಾಗಿ ಜನಿಸಿದಂತಹ ಜಗನ್ಮಾತೆಯೇ ಮುಂದಿನ ದಿನಗಳಲ್ಲಿ ಬ್ರಹ್ಮಚಾರಿಣಿಯಾಗಿ ಕರೆಯಲ್ಪಡುತ್ತಾಳೆ. ಯಾಕೆ, ಅದರ ಹಿನ್ನೆಲೆ ಏನು ಅಂತ ನೋಡ್ತಾ ಹೋಗೋದಾದರೆ, ಒಮ್ಮೆ ತಾರಕಾಸುರ ಎಂಬಂತಹ ಒಬ್ಬ ರಾಕ್ಷಸನಿದ್ದ. ಅವನು ದೇವಾನುದೇವತೆಗಳಿಗೆ ಅತ್ಯಂತ ಕಾಟವನ್ನು ಕೊಡುವುದು, ತೊಂದರೆಯನ್ನು ನೀಡುವಂಥವನಾಗಿದ್ದ. ಅವನನ್ನು ವಧಿಸಬೇಕು ಅನ್ನುವ ಕಾರಣಕ್ಕಾಗಿ ದೇವಾನುದೇವತೆಗಳು ದೇವಿಯ ಪ್ರಾರ್ಥನೆಯನ್ನು ಮಾಡ್ತಾರೆ. ಹಾಗೆ ಹಿಮವಂತ ಮಹಾರಾಜ ಅಥವಾ ಹಿಮಾಲಯ ರಾಜ ಅಂತ ಕೂಡ ಅವನನ್ನು ಕರೀತಾರೆ. ಆತನು ಕೂಡ ದೇವಾನುದೇವತೆಗಳನ್ನೆಲ್ಲ ಕುರಿತು ಧ್ಯಾನವನ್ನು ಮಾಡಿ, ದೇವಿಯ ಧ್ಯಾನವನ್ನು ಮಾಡಿ ತಪಸ್ಸನ್ನು ಕೈಗೊಳ್ಳುತ್ತಾನೆ. ಆಗ ಜಗನ್ಮಾತೆಯು ಹಿಮಾಲಯ ರಾಜನ ಮಗಳಾಗಿ ಜನಿಸಿ ಆಕೆ ಮುಂದಿನ ದಿನಗಳಲ್ಲಿ ಬೇರೆಯ ಹೆಸರುಗಳಲ್ಲಿ ಕರೆಯಲ್ಪಡ್ತಾ ಹೋಗ್ತಾಳೆ. ಶೈಲಪುತ್ರಿಯಾಗಿ ಹಿಮಾಲಯ ರಾಜನ ಮನೆಯಲ್ಲಿ ಜನ್ಮ ತಾಳಿದಂತಹ ದೇವಿ ನಂತರದ ದಿನಗಳಲ್ಲಿ ತಪಸ್ಸನ್ನು ಆಚರಿಸುವ ಕಾರಣದಿಂದ ಆಕೆಯನ್ನು ಆ ರೀತಿಯ ಹೆಸರುಗಳಲ್ಲಿ ಕರೆಯುತ್ತಾ ಹೋಗ್ತಾರೆ. ಬ್ರಹ್ಮಚಾರಿಣಿಯ ಸ್ವರೂಪ ಹೇಗಿರ್ತದೆ ಅಂತ ಕೇಳಿದ್ರೆ, ಆಕೆ ಶ್ವೇತವಸ್ತ್ರಧಾರಿಣಿಯಾಗಿರ್ತಾಳೆ. ಅಂದರೆ ಬಿಳಿಯ ಬಟ್ಟೆಯನ್ನು ಉಟ್ಟಿರ್ತಾಳೆ. ಬಲಗೈಯಲ್ಲಿ ರುದ್ರಾಕ್ಷಿ ಮಾಲೆ, ಜಪದ ಸರ, ಹಾಗೆ ಎಡಗೈಯಲ್ಲಿ ಕಮಂಡಲವನ್ನು ಹೊಂದಿರ್ತಾಳೆ ಆಕೆ. ಹಿಮಾಲಯ ರಾಜನ ಮನೆಯಲ್ಲಿ ಜನಿಸಿದಂತಹ ಮಗಳು ಬೆಳೆಯುವ ದಿನಗಳಲ್ಲಿ, ನಂತರದ ದಿನಗಳಲ್ಲಿ ನಾರದರ ಉಪದೇಶದಂತೆ ಶಿವನನ್ನೇ ವರಿಸಿ ಆತನನ್ನೇ ಮದುವೆಯಾಗಿ ಆತನ ಪತ್ನಿಯಾಗುವುದಕ್ಕಾಗಿ ಆಕೆ ತಪಸ್ಸನ್ನು ಕೈಗೊಳ್ಳಬೇಕು ಅಂತ ನಾರದರ ಉಪದೇಶವಿರುತ್ತದೆ. ಆ ಕಾರಣಕ್ಕೋಸ್ಕರ ಆಕೆ ತನ್ನೆಲ್ಲ ರಾಜಮರ್ಯಾದೆಗಳನ್ನು ಸೂಚಿಸುವಂತಹ ಆಭರಣಗಳಾಗಲಿ, ಪಾದರಕ್ಷೆಗಳಾಗಲಿ, ರೇಷ್ಮೆಯ ವಸ್ತ್ರಗಳಾಗಲಿ ಎಲ್ಲವನ್ನು ತ್ಯಜಿಸಿ ಕೇವಲ ಶ್ವೇತವರ್ಣದ ನಾರುಮಡಿಯನ್ನುಟ್ಟು ಪಾದರಕ್ಷೆಯನ್ನೂ ತ್ಯಜಿಸಿರುತ್ತಾಳೆ. ಎಲ್ಲವನ್ನು ತ್ಯಜಿಸಿ ಬರಿಗಾಲಿನಲ್ಲಿ ನಡೆಯುತ್ತಾ ಅತ್ಯಂತ ಕಠಿಣವಾದಂತಹ ತಪಸ್ಸನ್ನು ಕೈಗೊಳ್ತಾ ಹೋಗ್ತಾಳೆ ಆಕೆ. ಆ ಕಾರಣದಿಂದಲೇ ಆಕೆಗೆ ಆ ಹೆಸರು ಕೂಡ ಬಂದಿದೆ. ಹಾಗೆಯೇ ಮುನ್ನಡೀತಾ ಹೋದಂಥ ದಿನಗಳಲ್ಲಿ ಆಕೆಯ ತಪಸ್ಸು ಎಷ್ಟು ಕಠಿಣ ಆಗ್ತಾ ಹೋಗ್ತದೆ ಅಂತ ಹೇಳಿದ್ರೆ, ಆಯಾ ಋತುಮಾನಗಳಿಗೆ ತಕ್ಕಂತೆ ಆಕೆ ತನ್ನ ದೈಹಿಕ ದೌರ್ಬಲ್ಯತೆಗಳನ್ನೆಲ್ಲ ಗೆಲ್ಲುತ್ತಾ ಹೋಗ್ತಾಳೆ. ಹೇಗೆ? ಬೇಸಿಗೆಗೆ ಬೇಸಿಗೆ ಕಾಲ ಅಂತ ಬಂದಾಗ ಅತ್ಯಂತ ಸೆಕೆ. ಆ ಸೆಕೆಯ ದಿನಗಳಲ್ಲಿ ನಾವೆಲ್ಲ ಬಯಸುವುದು ತಣ್ಣಗಿರೋಣಪ್ಪ, ಆಗಲ್ಲ, ಈ ಸೆಕೆಯನ್ನು ತಡೆಯುವುದಕ್ಕಾಗಲ್ಲ ಅಂತ ನಾವೆಲ್ಲರೂ ಹೇಳ್ತಾ ಇರ್ತೇವೆ. ಎಲ್ಲರ ಬಾಯಲ್ಲೂ ಕೇಳಿರುವಂತಹ ಮಾತುಗಳೇ. ಆದರೆ ಆಕೆ ದೇವಿ ಹೇಗೆ ಕಠಿಣವಾದಂತಹ ತಪಸ್ಸನ್ನು ಆಚರಿಸ್ತಾಳೆ ಅಂತ ಹೇಳಿದ್ರೆ, ಬೇಸಿಗೆಯಲ್ಲಿ ಪಂಚಾಗ್ನಿ ಎನ್ನುವಂತಹ ಒಂದು ತಪಸ್ಸಿನ ಕ್ರಮವನ್ನು ಆಕೆ ಆಚರಿಸ್ತಾ ಹೋಗ್ತಾಳೆ. ಹೇಗೆ? ತನ್ನ ನಾಲ್ಕು ಸುತ್ತ, ತಾನು ಕೂತಿರುವಲ್ಲಿಂದಲೋ ನಿಂತಿರುವಲ್ಲಿಂದಲೋ ಎಲ್ಲಿಂದ ನಾಲ್ಕು ತುದಿಗಳಿಗೆ ಬೆಂಕಿಯನ್ನು ಹಾಕಿ ಅಗ್ನಿಯನ್ನು ಸ್ಥಾಪಿಸಿ, ಹಾಗೆ ಇನ್ನೊಂದು ಐದನೇ ಅಗ್ನಿಯೇ ಸೂರ್ಯ, ಆ ಸೂರ್ಯನನ್ನು ತ್ರಾಟಕವಾಗಿ ಪ್ರಯೋಗವನ್ನು ಮಾಡ್ತಾ ಆ ರೀತಿಯಲ್ಲಿ ಬೆಳಗ್ಗಿನಿಂದ ಸಂಜೆಯವರೆಗೂ ಸಹ ಆಕೆ ತಪಸ್ಸನ್ನು ಕೈಗೊಳ್ತಾಳೆ. ಅಂತಹ ಸೆಕೆಯಲ್ಲಿ, ಅಂತಹ ಬೇಸಿಗೆಯಲ್ಲಿ ಸುತ್ತಲೂ ಬೆಂಕಿಯನ್ನು ಉರಿಸುತ್ತಾ ಇರುವಂತಹ ಸಮಯದಲ್ಲಿ ಆಕೆ ಕಠಿಣವಾದಂತಹ ತಪಸ್ಸು ಮಾಡ್ತಾಳೆ. ಹಾಗೆ ಚಳಿಗಾಲ, ಚಳಿಗಾಲದಲ್ಲಿ ಕೂಡ ಅತ್ಯಂತ, ಈಗ ನಮ್ಮೂರಿನ ಚಳಿ ನಿಮ್ಮೂರಿನ ಚಳಿ ಬೇರೆ ಇರ್ಬೋದು, ಆದರೆ ಹಿಮಾಲಯದಲ್ಲಿನ ಚಳಿ, ಅಲ್ಲಿರುವಂತಹ ಹಿಮಪಾತವಾಗುತ್ತಿರುವಂತಹ ಸಂದರ್ಭವಾಗಿರಬಹುದು, ಅಥವಾ ಅಲ್ಲಿರುವಂತಹ ಹಿಮದ ವಾತಾವರಣ, ಅಂತಹ ವಾತಾವರಣದಲ್ಲಿ ಒಂದು ಸರೋವರದಲ್ಲಿ ಹಿಮ ಹಿಮವೇ ಹೆಚ್ಚಾಗಿರುವಂತಹ ಸರೋವರ, ಅತ್ಯಂತ ತಣ್ಣನೆ ಕೊರೆಯುವ ನೀರಿರುವಂತಹ ಸರೋವರದಲ್ಲಿ ತನ್ನ ಕತ್ತಿನವರೆಗೆ ನೀರು ಬರುವವರೆಗೂ ಸಹ ಆಕೆ ಮುಳುಗಿ ಕಠಿಣವಾದಂತಹ ತಪಸ್ಸನ್ನು ಮಾಡ್ತಾಳೆ. ನಂತರದಲ್ಲಿ ಮಳೆಗಾಲ, ಮಳೆಗಾಲದಲ್ಲಿ ಕೂಡ ಹಾಗೆಯೇ ಒಂಟಿ ಕಾಲಿನಲ್ಲಿ ನಿಂತು ಮಳೆಗಾಲ ಆರಂಭವಾಗುವುದರ ಮೊದಲೇ ಪ್ರಾರಂಭವಾದಂತಹ ತಪಸ್ಸು ಇಡೀ ಮಳೆಗಾಲದ ಕಾಲದಲ್ಲೆಲ್ಲ ನಡೆಯುತ್ತಾ ಹೋಗುತ್ತದೆ. ಎಂತಹ ಘೋರವಾದಂತಹ ಸಿಡಿಲು, ಗುಡುಗು, ಮಳೆ ಯಾವುದಕ್ಕೂ ಆಕೆ ಲೆಕ್ಕಿಸದೆ ಕಠಿಣವಾದಂತಹ ತಪಸ್ಸನ್ನು ಆಕೆ ಕೈಗೊಳ್ತಾ ಹೋಗ್ತಾಳೆ. ಆದ್ದರಿಂದ ತಪಶ್ಚಾರಿಣಿ ಅಂತಲೂ ಆಕೆಯನ್ನು ಕರೀತಾ ಹೋಗ್ತಾರೆ. ಹೇಗಿತ್ತು ಆಕೆಯ ತಪಸ್ಸು? ಇನ್ನೂ ಕಠಿಣವಾಗಿತ್ತು ಹೇಗೆ ಅಂತ ಕೇಳಿದ್ರೆ, ನಾವೆಲ್ಲ ಇತ್ತೀಚಿನ ದಿನಗಳಲ್ಲಿ ಒಂದು ದಿನದ ಉಪವಾಸ, ಒಂದು ಏಕಾದಶಿ ಉಪವಾಸ ಮಾಡಬೇಕು ಅಂದರೆ ಅಯ್ಯೋ ಕಷ್ಟಪ್ಪ, ನಮಗೆ ಹಸಿವಾಗ್ತದೆ ಅಂತ ಹೇಳ್ತೀವಿ. ಆದರೆ ಆಕೆಯ ಕಠಿಣವಾದಂತಹ ತಪಸ್ಸು ಹೇಗಿತ್ತು ಅಂತಂದರೆ, ಒಂದು ಸಾವಿರ ವರ್ಷಗಳ ಕಾಲ ಕೇವಲ ಫಲ, ಮೂಲ ಹಾಗೂ ತರಕಾರಿಗಳನ್ನು, ಹಣ್ಣುಗಳು ಹಾಗೂ ಗೆಡ್ಡೆ ಗೆಣಸುಗಳು, ತರಕಾರಿಗಳನ್ನು ತಿಂದೇ ಆಕೆ ತಪಸ್ಸನ್ನು ಕೈಗೊಳ್ತಾ ಇದ್ಲು. ಆ ನಂತರದ ನೂರು ವರ್ಷಗಳ ಕಾಲ ಎಲೆಗಳನ್ನು, ಪರ್ಣ ಅಂತ ನಾವು ಸಂಸ್ಕೃತದಲ್ಲಿ ಕರಿತಾ ಹೋಗ್ತೇವೆ, ಆ ಎಲೆಗಳನ್ನು ಮಾತ್ರ ತಿಂದು ತಪಸ್ಸನ್ನು ಕಳೀತಾ ಇದ್ಲು ಆಕೆ. ನೂರು ವರ್ಷಗಳ ಕಾಲ ಕೇವಲ ಎಲೆಗಳನ್ನು ಮಾತ್ರ ತಿಂದು ತಪಸ್ಸನ್ನು ಆಚರಿಸ್ತಾ ಇದ್ಲು. ಕೊನೆ ಕೊನೆಗೆ ಹೋಗ್ತಾ ಹೋಗ್ತಾ ಹೇಗೆ ಆಕೆಯ ತಪಸ್ಸು ಇನ್ನೂ ಕಠಿಣವಾಗ್ತಾ ಹೋಗ್ತು ಅಂತ ಕೇಳಿದ್ರೆ, ಕೇವಲ ನಿರಾಹಾರ, ಆ ಪರ್ಣವನ್ನೂ ತ್ಯಜಿಸಿ, ಕೇವಲ ಅಂದರೆ ಕೇವಲ ನಿರಾಹಾರ, ಏನೂ ಆಹಾರವನ್ನು ಸೇವಿಸದೆ ಆಕೆ ಉಪವಾಸದಲ್ಲಿ ತಪಸ್ಸನ್ನು ಕೈಗೊಳ್ತಾ ಹೋಗ್ತಾಳೆ. ಆ ಎಲೆಗಳನ್ನು ತ್ಯಜಿಸಿದ ಕಾರಣದಿಂದ ಆಕೆಯನ್ನು ಅಪರ್ಣ ಅಂತ ಕರೀತಾ ಹೋಗ್ತಾರೆ. ಅಪರ್ಣ ಅಂದರೆ ಪರ್ಣ ಎನ್ನುವುದು ಒಂದು ಎಲೆ ಎನ್ನುವ ಪದದ ಅರ್ಥ. ಆ ಪರ್ಣ ಅನ್ನುವುದನ್ನು ತ್ಯಜಿಸಿದ ಕಾರಣ ಆಕೆಗೆ ಅಪರ್ಣ ಎನ್ನುವ ಹೆಸರು ಬಂದಿತ್ತು. ಈ ಇಂತಹ ಕಠಿಣ ತಪಸ್ಸನ್ನು ಮಾಡಿದಂತಹ ಬ್ರಹ್ಮಚಾರಿಣಿಯನ್ನು ಎಲ್ಲ ದೇವಾನುದೇವತೆಗಳು ಹೊಗಳುತ್ತಾ ಬರ್ತಾರೆ. ಆಕೆಯ ತಪಸ್ಸಿಗೆ ಎಲ್ಲರೂ ಮೆಚ್ಚುಗೆ ಸೂಚಿಸ್ತಾರೆ. ಆಗ ಬ್ರಹ್ಮನ ಅಶರೀರವಾಣಿಯಾಗತ್ತೆ, ತಾಯಿ, ನೀನು ಕೈಗೊಂಡಂತಹ ಈ ತಪಸ್ಸು ಪೂರ್ಣಗೊಂಡಿದೆ, ನಿನ್ನ ಸಂಕಲ್ಪ ಸಿದ್ಧಿಯಾಗುತ್ತದೆ. ಆದ್ದರಿಂದ ಈಗ ನಿನ್ನ ತಂದೆ ನಿನ್ನನ್ನು ಆಹ್ವಾನಿಸಲು ಮನೆಗೆ ಕರೆದುಕೊಂಡು ಹೋಗಲು ಬರ್ತಾ ಇದ್ದಾನೆ, ನೀನು ಅವನೊಂದಿಗೆ ಹೊರಡಬೇಕು, ನಿನ್ನ ತಪಸ್ಸನ್ನು ಮುಕ್ತಾಯಗೊಳಿಸಬೇಕು ಅಂತ ಬ್ರಹ್ಮನ ಅಶರೀರವಾಣಿಯಾಗತ್ತೆ. ಆಗ ಆಕೆ ತನ್ನ ತಪಸ್ಸನ್ನು ಮುಕ್ತಾಯಗೊಳಿಸಿ ತಂದೆಯೊಂದಿಗೆ ಮನೆಗೆ ಹೋಗ್ತಾಳೆ. ಹೀಗೆ ನಂತರದ ದಿನಗಳಲ್ಲಿ ಶಿವನನ್ನೇ ತನ್ನ ಪತಿಯನ್ನಾಗಿ ವರಿಸ್ತಾಳೆ ಕೂಡ. ಇಂತಹ ಕಠಿಣ ತಪಸ್ಸನ್ನು ಮಾಡಿರುವುದರಿಂದ ಆಕೆ ಇಷ್ಟೆಲ್ಲ ತನ್ನ ಮನಸ್ಸಂಕಲ್ಪವನ್ನು ಸಿದ್ಧಿಸಿಕೊಳ್ಳಲು ಸಾಧ್ಯವಾಯಿತು. ಆಕೆಯ ಕೈಯಲ್ಲಿ ಇರುವಂತಹದ್ದು ಒಂದು ಎಡಗೈಯಲ್ಲಿ ಕಮಂಡಲು. ಆ ಕಮಂಡಲುವಿನ ನೀರು ಒಂದು ಪವಿತ್ರತೆಯ ಸಂಕೇತ. ಹೇಗೆ ಅದು ಪವಿತ್ರತೆಯ ಸಂಕೇತವಾಗಿರ್ತದೋ ಹಾಗೆಯೇ ನಮ್ಮ ಮನಸ್ಸು ಕೂಡ ಶುದ್ಧವಾಗಿ ಒಳ್ಳೆಯ ಸತ್ಸಂಕಲ್ಪದಿಂದ ನಾವು ಮಾಡುವಂತಹ ಸಂಕಲ್ಪವನ್ನು ಈಡೇರಿಸಿಕೊಳ್ಳಬೇಕು ಅಂತ ಆದರೆ ಇದೇ ರೀತಿ ಕಠಿಣ ಪರಿಶ್ರಮವೂ ಕೂಡ ನಮ್ಮಲ್ಲಿರಬೇಕಾಗ್ತದೆ. ಹಾಗೆ ಆಕೆಯ ಬಲಗೈಯಲ್ಲಿ ಇರುವಂತಹದ್ದು ರುದ್ರಾಕ್ಷಿ ಮಾಲೆ. ಆ ಮಾಲೆಗಳು ಆಕೆ ಜಪ ಮಾಡಿದಂತೆಲ್ಲ ಏರುಪೇರಾಗುತ್ತಾ ಇರುತ್ತೆ. ಹಾಗೆ ನಮ್ಮ ಜೀವನ ಕೂಡ ಎಷ್ಟೇ ಏರುಪೇರುಗಳಿದ್ದರೂ ಅದನ್ನೆಲ್ಲವನ್ನು ಬದಿಗಿಟ್ಟು ನಾವು ಒಂದು ದೃಢ ಸಂಕಲ್ಪ ಮಾಡಿ ದೇವಿಯ ರೀತಿಯಲ್ಲಿಯೇ ಸಕಲ ಸಂಕಷ್ಟಗಳನ್ನು ಧೈರ್ಯವಾಗಿ ಎದುರಿಸಿ ನಾವು ನಮ್ಮ ಜೀವನವನ್ನು ಶುದ್ಧೀಕರಿಸುತ್ತಾ ಹೋಗಬೇಕು. ಹೇಗೆ ಈ ಪತಂಜಲಿ ಯೋಗ ಸೂತ್ರದಲ್ಲಿ ಒಂದು ಮಾತಿದೆ, ಕಾಯೇಂದ್ರಿಯ ಸಿದ್ಧಿ ಅಶುದ್ಧಿ ಕ್ಷಯ ತಪಸಃ ಅಂತ. ನಮ್ಮ ತಪಸ್ಸು ಅನ್ನುವಂಥದ್ದು ಯಾಕೆ ಮಾಡಬೇಕು ಅಂದರೆ ನಮ್ಮ ಕಾಯ ಹಾಗೂ ಇಂದ್ರಿಯಗಳಲ್ಲಿರುವಂತಹ ಅಶುದ್ಧಿಯನ್ನೆಲ್ಲ ಕ್ಷಯಗೊಳಿಸಿ ಸಿದ್ಧಿಯನ್ನು ಮಾಡಿಕೊಳ್ಳುವುದಕ್ಕಾಗಿ, ನಮ್ಮ ಇಂದ್ರಿಯಗಳನ್ನು ಹಿಡಿತದಲ್ಲಿಟ್ಟುಕೊಳ್ಳುವುದಕ್ಕಾಗಿ ನಾವು ತಪಸ್ಸನ್ನು ಮಾಡಬೇಕಂತೆ. ಈ ರೀತಿಯಾಗಿ ನಾವು ಇದೆಲ್ಲವನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಹೋಗಬೇಕು. ತಾಯಿಯನ್ನು ನಮ್ಮ ಸ್ಫೂರ್ತಿಯಾಗಿ ನಮ್ಮ ದಿನಚರಿಯಲ್ಲಿ ತೊಡಗಿಸಿಕೊಳ್ಳಬೇಕು. ಈ ರೀತಿ ನಾವೆಲ್ಲ ಮಾಡುವುದರಿಂದ ಎಲ್ಲರ ಜೀವನವೂ ಶುಭವಾಗುತ್ತದೆ. ಧನ್ಯವಾದಗಳು.